ಹೇ ಪಾರ್ಥ, ಹಣ, ಸ್ಥಾನ, ಅಧಿಕಾರ ಇಲ್ಲದೆ ನಿಜವಾದ ಸ್ನೇಹ ಸಾಧ್ಯವೇ? ಆದರೆ ಕೃಷ್ಣ ಮತ್ತು ಸುದಾಮನ ಕಥೆಯು ಹೇಳುತ್ತದೆ, ನಿಜವಾದ ಸ್ನೇಹಕ್ಕೆ ಸಂಪತ್ತು ಬೇಡ, ಹೃದಯ ಬೇಕು. ಒಬ್ಬನು ದ್ವಾರಕಾಧೀಶನಾದ ಶ್ರೀಕೃಷ್ಣ, ಮತ್ತೊಬ್ಬನು ಬಡಬ್ರಾಹ್ಮಣ ಸುದಾಮ. ಒಬ್ಬನು ಲಕ್ಷಾಂತರ ಸೈನ್ಯದ ಸ್ವಾಮಿ, ಇನ್ನೊಬ್ಬನು ಎರಡು ಹೊತ್ತಿಗೆ ಅನ್ನಕ್ಕೂ ಹಪಹಪಿಸುವವನು. ಆದರೂ ಅವರ ಸ್ನೇಹ ಹೇಗೆ ಅಚಲವಾಗಿಯೂ ಶಾಶ್ವತವಾಗಿಯೂ ಉಳಿಯಿತು? ಮಹಾಭಾರತದ ಈ ಕೃಷ್ಣ ಮತ್ತು ಸುದಾಮನ ಕಥೆಯೇ ನಿಜವಾದ ಸ್ನೇಹದ ಅತಿ ಸುಂದರ ಸಾಕ್ಷಿ. ಸುದಾಮನು ಬಡ ಬ್ರಾಹ್ಮಣ. ಅವನ ಮನೆಯಲ್ಲಿ ಪ್ರತಿದಿನ ಹಸಿವಿನ ಕಷ್ಟ. ಒಂದು ದಿನ ಅವನ ಪತ್ನಿ ಹೇಳಿದಳು, ನೀನು ಬಾಲ್ಯದಲ್ಲಿ ದ್ವಾರಕಾಧೀಶನಾದ ಕೃಷ್ಣನ ಸ್ನೇಹಿತ, ಅವನನ್ನು ಭೇಟಿ ಮಾಡು, ಬಹುಶಃ ಅವನು ನಮಗೆ ಸಹಾಯ ಮಾಡಬಹುದು. ಆ ಮಾತು ಆಲಿಸಿ ಸುದಾಮನು ಮನಸ್ಸಿನಲ್ಲಿ ಸ್ವಲ್ಪ ಸಂಶಯಪಟ್ಟರೂ ಪತ್ನಿಯ ಒತ್ತಾಯದಿಂದ ಕೃಷ್ಣನನ್ನು ಭೇಟಿಯಾಗಲು ನಿರ್ಧರಿಸಿದ. ಅವನ ಹತ್ತಿರ ಕೊಡುವಂತಹದೊಂದು ಅಮೂಲ್ಯ ಕಾಣಿಕೆ ಏನೂ ಇರಲಿಲ್ಲ. ಆದರೂ ಸ್ವಲ್ಪ ಅವಲಕ್ಕಿ ಹಚ್ಚಿಕೊಂಡು ಹಳೆಯ ಬಟ್ಟೆಯಲ್ಲಿ ಕಟ್ಟಿಕೊಂಡು ಹೊರಟನು. ದ್ವಾರಕೆಗೆ ಬಂದ ಸುದಾಮನು ಕೃಷ್ಣನ ಅರಮನೆ ಬಾಗಿಲ ಬಳಿ ತಲುಪಿದ. ಆತನ ಬಟ್ಟೆ ಹರಿದಿತ್ತು, ದೇಹ ದುರ್ಬಲವಾಗಿತ್ತು. ಅರಮನೆಯ ರಕ್ಷಕರು ಅವನನ್ನು ನೋಡಿ ತಡೆದರು. ಇಂತಹ ವೇಷದಲ್ಲಿರುವವನಿಗೆ ಒಳಗೆ ಪ್ರವೇಶವಿಲ್ಲ ಎಂದು. ಸುದಾಮನು ನಾಚಿಕೊಂಡು ಹೇಳಿದ, ನಾನು ಬಾಲ್ಯದಲ್ಲಿ ಕೃಷ್ಣನ ಸ್ನೇಹಿತನು. ಅವನ ಮುಖವನ್ನು ಒಂದು ಕ್ಷಣ ಮಾತ್ರ ನೋಡಬೇಕು, ಆಮೇಲೆ ತಕ್ಷಣ ಹೊರಟು ಹೋಗುತ್ತೇನೆ ಎಂದು ಮನವಿ ಮಾಡಿಕೊಂಡ. ರಕ್ಷಕರು ನಂಬಲಿಲ್ಲ. ಆದರೆ ಸುದಾಮನ ಮನವಿ ಕೇಳಿ ಕೊನೆಗೆ ಒಳಗೆ ಶ್ರೀಕೃಷ್ಣನಿಗೆ ಸುದ್ದಿ ತಲುಪಿಸಿದರು. ಸ್ವಾಮಿ, ಸುದಾಮ ಎಂಬ ಒಬ್ಬ ಬಡವನು ನಿಮ್ಮ ಸ್ನೇಹಿತನೆಂದು ಹೇಳುತ್ತಿದ್ದಾನೆ. ಹೊರಗೆ ನಿಂತಿದ್ದ ಸುದಾಮನ ಹೃದಯ ತೀವ್ರವಾಗಿ ತಡಕಾಡುತ್ತಿದ್ದಿತು. ಬಹುಶಃ ಕೃಷ್ಣನಿಗೆ ನಾನು ನೆನಪಿರಲಿಕ್ಕಿಲ್ಲ, ಬಹುಶಃ ಅವನು ನನ್ನನ್ನು ನೋಡಿ ಹೋಗು ಎಂದು ಹೇಳಬಹುದು, ಬಹುಶಃ ನಾನು ಬಂದದ್ದೇ ತಪ್ಪಾಯಿತು. ಹೀಗೆ ಅವನು ತಿರುಗಿ ಹೊರಟು ಹೋಗಬೇಕೆಂದು ಯೋಚಿಸುತ್ತಿದ್ದಾಗ ಅಕಸ್ಮಾತ್ ಅರಮನೆಯ ಬಾಗಿಲುಗಳು ತೆರೆದವು. ಒಳಗಿಂದ ದ್ವಾರಕಾಧೀಶನಾದ ಕೃಷ್ಣನೇ ಹೊರಬರುತ್ತಿದ್ದನು. ಸಿಂಹಾಸನ ಬಿಟ್ಟು ರಾಜ್ಯ ಮಹಿಮೆ ಮರೆತು ಜನಸ್ತೋಮವನ್ನು ಮೀರಿ ಓಡುತ್ತಾ ಬರುತ್ತಿದ್ದನು. ಸುದಾಮನು ನಿಶ್ಚಲವಾಗಿ ನಿಂತ. ಅವನ ಕಣ್ಣೀರು ಹರಿಯಲು ಆರಂಭವಾಯಿತು. ಅವನ ತುಟಿಗಳು ಏನನ್ನೋ ಹೇಳಲು ಪ್ರಯತ್ನಿಸಿದರೂ ಧ್ವನಿ ಹೊರಬರಲಿಲ್ಲ. ಆ ಕ್ಷಣ ಕೃಷ್ಣನು ಅವನ ಎದುರಿಗೆ ನಿಂತು ಮಾತಾಡುವುದಕ್ಕೂ ಮುಂಚೆ ಅವನನ್ನು ಬಿಗಿಯಾಗಿ ಅಪ್ಪಿಕೊಂಡನು. ರಾಜಾಧಿರಾಜನಾದ ಕೃಷ್ಣನು ತನ್ನ ಬಡ ಸ್ನೇಹಿತ ಸುದಾಮನನ್ನು ಅವನ ಸ್ಥಿತಿಗತಿಗಳನ್ನು ಮರೆತು ಕೇವಲ ಸ್ನೇಹದಿಂದ, ಭಕ್ತಿಯಿಂದ, ಪ್ರೀತಿಯಿಂದ ಅಪ್ಪಿಕೊಂಡನು. ಕೃಷ್ಣನು ಸುದಾಮನನ್ನು ಪ್ರೀತಿಯಿಂದ ಅರಮನೆ ಒಳಗೆ ಬರಮಾಡಿಕೊಂಡನು. ಅವನನ್ನು ಗೌರವದಿಂದ ಕುಳ್ಳಿರಿಸಿ ತಾನೇ ಸೇವೆ ಮಾಡಿದನು. ಸುದಾಮನ ಕಣ್ಣಲ್ಲಿ ಸಂತೋಷವೂ ಸಂಕೋಚವೂ ಒಂದೇ ಸಮಯದಲ್ಲಿ ತುಂಬಿದ್ದವು. ಅವನ ಮನಸ್ಸು ಹೇಳುತ್ತಿತ್ತು, ನನ್ನ ಬಳಿ ಕೊಡುವಂತ ಏನೂ ಇಲ್ಲ, ಆದರೆ ಏನಾದರೂ ಕೊಡಲೇಬೇಕು. ಸಂಕೋಚದಿಂದ ತನ್ನ ಬಟ್ಟೆಯೊಳಗೆ ಕಟ್ಟಿಕೊಂಡಿದ್ದ ಸ್ವಲ್ಪ ಅವಲಕ್ಕಿಯನ್ನು ನಿಧಾನವಾಗಿ ಹೊರತೆಗೆದನು. ಕೃಷ್ಣನು ಅದನ್ನು ತೆಗೆದುಕೊಂಡು ಅತ್ಯಂತ ಪ್ರೀತಿಯಿಂದ ತಿನ್ನಲು ಆರಂಭಿಸಿದನು.
ಪತ್ರಂ ಪುಷ್ಪಂ ಫಲಂ ತೋಯಂ ಯೋ ಮೇ ಭಕ್ತ್ಯಾ ಪ್ರಯಚ್ಛತಿ ತದಹಂ ಭಕ್ತ್ಯುಪಹೃತಂ ಅಶ್ನಾಮಿ ಪ್ರಯತಾತ್ಮನಃ.
ಅರ್ಥಾತ್, ಯಾರು ಭಕ್ತಿಯಿಂದ ಒಂದು ಎಲೆ, ಹೂವು, ಹಣ್ಣು ಅಥವಾ ನೀರನ್ನಾದರೂ ಅರ್ಪಿಸಿದರೆ ನಾನು ಆ ಪ್ರೀತಿಯಿಂದ ಸಮರ್ಪಿಸಿದ ಕಾಣಿಕೆಯನ್ನು ಸ್ವೀಕರಿಸುತ್ತೇನೆ. ಕೃಷ್ಣನಿಗೆ ಕಾಣಿಕೆಯ ಮೌಲ್ಯ ಮುಖ್ಯವಲ್ಲ, ಅದನ್ನು ಅರ್ಪಿಸುವ ಹೃದಯದ ಭಕ್ತಿ ಮುಖ್ಯ. ಅವಲಕ್ಕಿ ಅಲ್ಪವಾದರೂ ಸುದಾಮನ ಪ್ರೀತಿಯಿಂದ ತುಂಬಿದ್ದರಿಂದ ಕೃಷ್ಣ ಅದನ್ನು ಪರಮಾನಂದದಿಂದ ಸ್ವೀಕರಿಸಿದನು. ಸುದಾಮನು ತನ್ನ ಕಷ್ಟಗಳನ್ನು ಕೃಷ್ಣನ ಮುಂದೆ ಹೇಳಲಿಲ್ಲ. ಕೃಷ್ಣನು ಸಹ ಏನನ್ನೂ ಕೇಳಲಿಲ್ಲ. ಆದರೆ ಅವನ ಕಣ್ಣಿನ ಪ್ರೀತಿ, ಅವನ ಸ್ನೇಹದ ಆತ್ಮೀಯತೆ ಇವು ಸಾಕಾಗಿದ್ದವು. ಅರಮನೆಯಿಂದ ಹೊರಟ ನಂತರ ಸುದಾಮನು ಮನಸ್ಸಿನಲ್ಲಿ ಯೋಚಿಸುತ್ತಿದ್ದನು, ನಾನು ಕೃಷ್ಣನ ಬಳಿ ಏನನ್ನೂ ಕೇಳಲಿಲ್ಲ, ಈಗ ಮನೆಗೆ ಹೋದಾಗ ಹೆಂಡತಿಗೆ ಹೇಗೆ ಹೇಳಲಿ ಎಂದು. ಕೃಷ್ಣನ ಪ್ರೀತಿಯನ್ನು ಕಂಡ ಮೇಲೆ ಅವನ ಬಳಿಯಿಂದ ಏನನ್ನಾದರೂ ಕೇಳುವುದು ಸಾಧ್ಯವಾಗಲಿಲ್ಲ. ಅವನ ಸಾನ್ನಿಧ್ಯವೇ ನನಗೆ ಸಾಕಾಯಿತು ಎಂದು. ಇಂತಹ ಭಾವನೆಗಳೊಂದಿಗೆ ನಿಧಾನವಾಗಿ ಮನೆಗೆ ಹಿಂತಿರುಗಿದ ಸುದಾಮನು ಅವನಿಗೆ ನಂಬಲಾಗದಂತಹ ದೃಶ್ಯ ಕಣ್ಣಿಗೆ ಬಂತು. ಹಾಳಾಗಿ ನಿಂತಿದ್ದ ಚಿಕ್ಕ ಗುಡಿಸಲು ಕಾಣೆಯಾಗಿತ್ತು. ಅದರ ಜಾಗದಲ್ಲಿ ಅದ್ಭುತ ಅರಮನೆ ಎದ್ದಿತ್ತು. ಒಮ್ಮೆ ಬಡತನದಲ್ಲಿ ನಲುಗುತ್ತಿದ್ದ ಕುಟುಂಬ ಈಗ ಸುಖ ಸಂಪತ್ತಿನಲ್ಲಿ ಕಂಗೊಳಿಸುತ್ತಿತ್ತು. ಸುದಾಮನು ತಾನು ಏನನ್ನೂ ಕೇಳದೆ ಬಂದಿದ್ದರೂ ಕೃಷ್ಣನು ಅವನ ಹೃದಯದ ಆಕಾಂಕ್ಷೆಯನ್ನು ತಿಳಿದು ಅವನ ಜೀವನವನ್ನೇ ಪರಿವರ್ತಿಸಿದ್ದನು.
ಯೋ ಮಾಂ ಪಶ್ಯತಿ ಸರ್ವತ್ರ ಸರ್ವ ಚ ಮಯಿ ಪಶ್ಯತಿ ತಸ್ಯಾಹಂ ನ ಪ್ರಣಶ್ಯಾಮಿ ಸ ಚ ಮೇ ನ ಪ್ರಣಶ್ಯತಿ.
ಅರ್ಥಾತ್, ಯಾರು ಎಲ್ಲೆಲ್ಲಿಯೂ ನನ್ನನ್ನು ನೋಡುತ್ತಾರೆ, ಎಲ್ಲವೂ ನನ್ನಲ್ಲೇ ಇದೆ ಎಂದು ಭಾವಿಸುತ್ತಾರೆ, ಅವರಿಗೆ ನಾನು ಕಳೆದು ಹೋಗುವುದಿಲ್ಲ, ಅವರು ನನಗೆ ಕಳೆದು ಹೋಗುವುದಿಲ್ಲ. ಸುದಾಮನು ಕೃಷ್ಣನ ಸ್ನೇಹವನ್ನು, ಭಕ್ತಿಯನ್ನು ಯಾವತ್ತೂ ಮರೆಯಲಿಲ್ಲ. ಅದರ ಪ್ರತಿಫಲವಾಗಿ ಕೃಷ್ಣನು ಸಹ ತನ್ನ ಸ್ನೇಹಿತನನ್ನು ಎಂದಿಗೂ ತೊರೆಯಲಿಲ್ಲ. ಇದು ಭಕ್ತ ಭಗವಂತನ ಶಾಶ್ವತ ಬಂಧ. ಸುದಾಮನಂತಹ ನಿಜವಾದ ಸ್ನೇಹವನ್ನು ನಾವು ಜೀವನದಲ್ಲಿ ಬೆಳೆಸಿದರೆ ಕೃಷ್ಣನ ಕೃಪೆ ನಮ್ಮ ಜೀವನವನ್ನು ಆಶೀರ್ವದಿಸುತ್ತದೆ. ಈ ಕಥೆಯು ನಿಮ್ಮ ಹೃದಯಕ್ಕೆ ತಟ್ಟಿದರೆ ಇಷ್ಟಪಡಿಸಿ, ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಹಂಚಿಕೊಳ್ಳಿ. ಹೊಸ ಕಥೆಗಳು ಮತ್ತು ಗೀತೆಯ ಪಾಠಗಳಿಗಾಗಿ ಇನ್ನು ಮುಂದೆ ಕೂಡ ನಡೆಯೋಣ. ನೆನಪಿರಲಿ, ಶ್ರೀಕೃಷ್ಣನು ಸದಾ ನಿಮ್ಮೊಂದಿಗಿದ್ದಾನೆ. ಹರೇ ಕೃಷ್ಣ.